ಗೆಳೆಯರೇ ನಮಸ್ಕಾರ. ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಫ್ರೆಂಡ್ಸ್, ಇವಳ ಹೆಸರು ಶಾರದಾ ಅಂತೇಳ್ಬಿಟ್ಟು, ವಯಸ್ಸು 40 ವರ್ಷ ಕಂಪ್ಲೀಟ್ ಆಗಿದೆ. ಊರು ಬೆಂಗಳೂರಿನ ಗಿರಿನಗರ ಭಾಗದವಳು. ತೂತು 4 ಇಂಚು ಅಗಲ ಇದೆ ಅಂತೇಳಿ ತಿಳಿಸಿದ್ದಾಳೆ. ಸಮಸ್ಯೆ ಗಂಡನಿಂದ ಸುಖ ಇಲ್ಲ, ಮಿಂಡ ಹುಡುಕುತ್ತಾ ಇದ್ದೇನೆ ಅಂತೇಳಿ ರೀಸನ್ ಕೊಟ್ಟಿದ್ದಾಳೆ. ಸಹಾಯ ಹಣದ ಜೊತೆಗೆ ಸುಖ ಕೊಡುವುದಾಗಿ ಭರವಸೆಯನ್ನು ಕೊಟ್ಟಿರೋದು. ಇನ್ನು ವಯಸ್ಸಿನ ಅಂತರ 60ರ ಮುದುಕ ಇದ್ದರೂ ಸಹಿತ ಸುಖ ಕೊಡುವುದಾಗಿ ಮಾಹಿತಿಯನ್ನು ಕೊಟ್ಟಿದ್ದಾಳೆ. ಸೊ ಇದಿಷ್ಟು
ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ.
ಇವಳ ಬಯೋಡೇಟಾ ಆಗಿರುತ್ತೆ. ಇನ್ನು ಇವಳ ಬಳಿ ಇರುವ ತೂತು ಬೇಕಾದರೆ ಮಾತ್ರ ಈ ಒಂದು ವಿಡಿಯೋ ನೋಡಿ ಅಂತೇಳಿ ಆ ಒಂದು ವಿಚಾರದ ಬಗ್ಗೆನೂ ಕೂಡ ಕೆಲವೊಂದು ಡೀಟೇಲ್ಸನ್ನು ಕೊಟ್ಟಿದ್ದಾಳೆ. ಸೊ ಮೊದಲನೇದು ನೋಡಿ, ಎಲ್ರಿಗೂ ಕೂಡ ಮಾನ ಮರ್ಯಾದೆ ಅನ್ನೋದು ಇದ್ದೇ ಇರುತ್ತೆ. ಅದೆಲ್ಲ ಬಿಟ್ಟು ಈ ಒಂದು ನಿರ್ಧಾರಕ್ಕೆ ಬರೋದು ತುಂಬಾ ಕಷ್ಟ ಅಂತೇಳಿ ಹೇಳಿರೋದು. ಸಂಬಂಧ ಬೆಳೆಸಿ ಸುಖ ಅನುಭವಿಸಿಕೊಂಡು ಹೋಗೋ ಗಂಡಸರ ಸಹವಾಸ ಯಾವುದೇ ಕಾರಣಕ್ಕೆ ಬೇಡ ಅಂತೇಳಿ ಒಂದು ಕಂಡೀಷನ್ ಹಾಕಿದ್ದಾಳೆ. ಇನ್ನು ತೂತಿನ ರುಚಿ ನೋಡೋರು ಮಾತ್ರ ಈ ಒಂದು ವಿಡಿಯೋ ನೋಡಿ ಅಂತೇಳಿ ಆ ಕಂಡೀಷನ್ ಹಾಕಿರೋದು. ಅಂದರೆ ಸಿಂಪಲಾಗಿ ಹೇಳಬೇಕು ಅಂದರೆ ಯಾರಿಗೆ ತೂತಿನ ಆಸೆ ಇರುತ್ತೋ ಅವರು ಮಾತ್ರ ಈ ಒಂದು ವಿಡಿಯೋ ನೋಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿರೋದು. ಇನ್ನು ಈ ಥರ ಗಂಡಸರ ಗೂಟಕ್ಕೆ ದಾಸಿ ಆಗುತ್ತೇನೆ ಅಂತೇಳಿ ಕೆಲವೊಂದು ಡೀಟೇಲ್ಸನ್ನು ಕೊಟ್ಟಿದ್ದಾಳೆ, ನೋಡೋಣ. ಮೊದಲನೇದು, ವಯಸ್ಸಿನಲ್ಲಿ ಮುದುಕ ಮತ್ತು ರಸಿಕತೆಯಲ್ಲಿ ಮನ್ಮಥನ ಗುಣ ಇರುವ ಗಂಡಸರು ನನಗೆ ತುಂಬಾ ಇಷ್ಟ ಆಗುತ್ತಾರೆ ಅಂತೇಳಿ ಹೇಳಿರೋದು. ಎರಡನೇದು, ಮುಜುಗರ ಪಟ್ಟುಕೊಳ್ಳುವ ಗಂಡಸರು ಬೇಡವೇ ಬೇಡ ಅಂತೇಳಿ ಹೇಳಿದ್ದಾಳೆ. ಇನ್ನು ಮೂರನೇದು, ತೂತು ಚೀಪು ಆಸೆ ಹೊಂದಿರಬೇಕು, ಇದೊಂದು ನೆನಪಿರಲಿ. ನಾಲ್ಕನೇದು, ಮನೆಗೆ ಬಂದಾಗ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡು ಬರಲೇಬೇಕು ಅಂತೇಳಿ ಇದಿಷ್ಟು ಈ ಥರ ಗಂಡಸರ ಗೂಟಕ್ಕೆ ದಾಸಿ ಆಗುತ್ತೇನೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾಳೆ.
ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ.